ದೂರ ಬರಕ್ಕಾಗಲ್ಲ, ಬರೀ ಗುಂಡ್ಲುಪೇಟೆ ಅಳ್ತಲ್ಲಿ ಓಡಾಡ್ಕತ್ತೀನಿ ಅನ್ನೋದ್ರೆ ಗುಂಡ್ಲುಪೇಟೆ ಈ ಮೂಲೆಯಿಂದ ಇಡೀ ಗುಂಡ್ಲುಪೇಟೆನ ಓಡಾಡ್ಬೇಕು, ಅದೊಂದಷ್ಟು ಜನ ತಗೋತೀವಿ, ಇನ್ನೊಂದಷ್ಟು ಜನ ಅವರ ಜೊತೆಗೆ ಇಲ್ಲ ಇಲ್ಲ ನಾನು ಅಂಗಳಗೊಳಗ ಹೋಬಳಿ ಮಾತ್ರ ಮಾಡ್ತೀನಿ, ಬೇಗೂರು ಹೋಬಳಿ ಒಳಗ ಮಾತ್ರ ಮಾಡ್ತೀನಿ ಅಂದ್ರೆ ಅಂತೇಳಿ ಎಲ್ಲರನ್ನೂ ತಗೊಂಡ್ಬಂದು ನೀವು ಬೆಂಗಳೂರಿಗೆ ಹೋಗ್ಬೇಕು, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಮೂರು ಜನ ಜಿಲ್ಲಾಧ್ಯಕ್ಷೀಯ ಮಂಡಳಿ ಇವತ್ತು. ನಿಮ್ಮ ಹೆಸರು ಸಿದ್ದಮ್ಮ?
ಮೂರು ಮಹಿಳೆಯರನ್ನು ಜಿಲ್ಲಾ ಮಂಡಳಿ ಸದಸ್ಯರಾಗಿ ಮಾಡಿದ್ದೀವಿ. ಮುಕ್ತಿ ಕಾಲೋನಿ,
ನಿಮ್ಮ ಹೆಸರು ಸಿದ್ದಮ್ಮ, ಯಾವ?
ಭೀಮನಬೀಡು.
ಕೆಲಸ ಮಾಡಿ ಅಂತ ಹೇಳಿ ಕೆಲಸ ಮಾಡಿಸಿ ಕೆಲಸ ಮಾಡಿಲ್ಲ ಅವರು, ನೋಡ್ಕೊಳ್ಳಿ. ಕೂತ್ನೂರು ಮಂಜುನಾಥ್ ಬೆಟ್ಟದ ಮಾದಳ್ಳಿ, ಮಹೇಶ್ ಬರ್ಗಿ. ಕೂತ್ಕೊಳ್ಳಿ ಮಂಜುನಾಥ್. ಗುರು ವನೇಗೌಡಹಳ್ಳಿ, ಮಾಧು ಹಳ್ಳದ. ಪ್ರಧಾನ ಕಾರ್ಯದರ್ಶಿ ನೀನು ಶಿವು, ಎಲ್ಲರ ಮುಖ ನೋಡ್ಕೊಳ್ಳಿ ನೀವು. ಮನು ಬೇರಂಬಾಡಿ, ಗಿರಿ ವನೇಗೌಡಹಳ್ಳಿ, ಬಿಳಿಗಿರಿ ರಂಗನಾಯಕ ಮಂಜುನಾಥ್. ಮಂಜುನಾಥ್ ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಶಿವಪುರ, ಮಹಾದೇವ ಪ್ರಸಾದ್ ಕೆಕೆ ಉಂಡಿ, ಪ್ರತಾಪ್ ಬೇರಂಬಾಡಿ. ತಾಲೂಕು ನಂದಿ ಶಿವಪುರ, ಮನೆಗೌಡಹಳ್ಳಿ, ಲೋಕೇಶ್ ಹಳ್ಳದ, ಸಿದ್ದಪ್ಪ ಶಿವಪುರ, ಸ್ವಾಮಿ ಕೋಡಹಳ್ಳಿ, ರಾಜು ಭೀಮನ್ಬೀಡು. ಇವರು ತಾಲೂಕು ಅಧ್ಯಕ್ಷೀಯ ಮಂಡಳಿಯವರು. ಶಿವಪುರ, ಗುರು ಬೇರಂಬಾಡಿ, ಕುಮಾರ್ ಕಲಿಗೌಡನಹಳ್ಳಿ, ಕೊಂಗಳನಾಯಕ ಬೇರಂಬಾಡಿ, ಪಾಪಣ್ಣ ಶೆಟ್ಟಿ ರಾಘವಪುರ. ಹೇಳಿ ಚಂದ್ರ. ನಿಮ್ಮ ಪೋಸ್ಟ್ ಇದು ಖಜಾಂಚಿ.
ತಗಳೂರು ನಾಗರಾಜ್ ಬೇಗೂರು ಖಜಾಂಚಿಯಾಗಿ ನೀಡಲಾಗಿದೆ.
ನಾಗರಾಜು ಬೇಗೂರ್ಲಿ ಮೀಟಿಂಗ್ ಈಗ ಇನ್ನು ಕಸ್ಬಾ ಹಸಿರು ಸೇನೆ ಸಂಚಾಲಕರು ತಾಲೂಕು, ನೀವು ಕೂತ್ಕೊಳ್ಳಿ.
ತಾಲೂಕು.
ಯಾರು ಮಾಡ್ತೀವಿ ಅಂದ್ರೆ ಅವ್ರ ಕೈ ಎತ್ತಾರೆ, ತಾಲೂಕ್ ಯಾರು ಮಾಡ್ತೀವಿ ಅಂತ ಕೈ ಎತ್ತಾರೆ. ನಾನು ಬರೀ ತೆರಕಣಾಂಬಿ ಹೋಬ್ಳಿಲೇ ಮಾಡ್ತೀನಿ ಅಂದ್ರೆ ಕೈ ಎತ್ತದು. ನೀವು ಬೆಂಗಳೂರಿಗೆ ಬರ್ಬೇಕು ದಿನ ಅಂತ ಹೇಳೋದು ನಾವಿಲ್ಲಿ. ನೀವು ಒಂಚೂರು ಅರ್ಥ ಮಾಡ್ಕೊಳ್ಳಿ. ನೀವು ನಾನು ಹೇಳೋದೀಗ ಅಲ್ಲಿರೋರು ಮಹದೇಶ್ವರ ಬೆಟ್ಟಗಂಟು ನಾನು ಓಡಾಡ್ತೀನಿ ಅನ್ನೋರು ಇರ್ತಾರೆ ಅಲ್ಲಿ.
ಬೇರೆ ಇನ್ನೇನಾದರೂ ನಿಮ್ಮಲ್ಲಿ ಇದ್ರೆ ಆ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ಬೋದು, ಸರಿನಾ? ಬಟ್ ಇನ್ನೊಂದೇನಂತಂದ್ರೆ ಎಲ್ಲ ದಯವಿಟ್ಟು ನಿಮ್ಮ ಮೊಬೈಲ್ಗಳನ್ನ ಸೈಲೆಂಟ್ ಮಾಡಿ. ಫಸ್ಟ್ ಮೊಬೈಲ್ನೆಲ್ಲ ಸೈಲೆಂಟ್ ಮಾಡಿ.